ನಮಸ್ಕಾರ ಸ್ನೇಹಿತರೆ, welcome to SL truck vlogs. ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಶಂಕರ್. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎಲ್ಲರಿಗೂ ಇವತ್ತು ಜನವರಿ 1, 2026. ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷ ನಿಮ್ಮ ಎಲ್ಲರ ಬಾಳಲ್ಲಿ ಹೊಸ ಹುರುಪನ್ನು ತರಲಿ ಅಂತ ದೇವರಲ್ಲಿ ಬೇಡ್ಕೊತೀನಿ. ಹಾಗೆಯೇ ನಮ್ಮ ಯೂಟ್ಯೂಬಲ್ಲಿರುವ 13,200 ಜನ ಸಬ್ಸ್ಕ್ರೈಬರು ಮತ್ತು ಇನ್ಸ್ಟಾಗ್ರಾಮಲ್ಲಿ ನಿನ್ನೆಗೆ 16,000 ಜನ ಆಗಿದ್ದಾರೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಹೆಲ್ಪ್ ಮಾಡ್ತಾಯಿರಿ. ಮುಂದೆ ಮುಂದೆ ಫಾಲೋವರ್ಸ್ ಆದಾಗ ನಮಗೂ ವೀಡಿಯೋ ಹಾಕೋಕ್ಕೆ ಇನ್ನೂ ಖುಷಿ ಆಗುತ್ತೆ. ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಹಳೆ ವಿಡಿಯೋ ಸ್ವಲ್ಪ ಇದೆ, ಒಂದು ವಾರದ ವಿಡಿಯೋ ಲೇಟಾಗಿ ಬರ್ತಾವಲ್ಲ, ಆ ವಿಡಿಯೋ ಈಗ ಕಂಟಿನ್ಯೂ ಮಾಡ್ತೀನಿ. ನೋಡಿರೋರು ಲಾಸ್ಟ್ ಟೈಮು ಬೆಂಗಳೂರಿಂದ ಮಂಗಳೂರು ಬರ್ತಾ ಇದ್ದೆ, ಅಲ್ಲೇ ಎಲ್ಲ ಎಂಡ್ ಆಗಿತ್ತು. ಈಗ ಅದನ್ನೇ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಇಷ್ಟ ಆದವರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರಿಗೂ. ಒಳ್ಳೇದು ಮಾಡಲಿ, ನಮಗೂ ಹೀಗೆ ಸಪೋರ್ಟ್ ಮಾಡ್ತಾ ಇರ್ರಿ. ಬನ್ನಿ, ನಮ್ಮ ವ್ಲಾಗ್ ಕಂಟಿನ್ಯೂ ಮಾಡೋಣ. ನೆಲಮಂಗಲ ಬಿಟ್ಟು ಡೀಸೆಲ್ ಎಲ್ಲ ಫುಲ್ ಮಾಡ್ಕೊಂಡು ಬಿಡೋಷ್ಟೊತ್ತಿಗಾಗಲೇ 12 ಗಂಟೆ ಟೈಮ್ ಇವಾಗ. ಇನ್ನು ಯಾವಾಗಪ್ಪ ಓಡಿಸೋದು? ಡೀಸೆಲ್ ಎಲ್ಲ ಫುಲ್ ಮಾಡಿಸಿದ್ದಾಯ್ತು. ನೆಲಮಂಗಲ ಟೋಲ್ ಬಿಟ್ಟು ಮುಂದೆ ಬಂದು ಇದು ಎಂಟಗಾನಹಳ್ಳಿ, ಇಲ್ಲೇ ಬಂಕಲ್ಲಿ ಫುಲ್ ಮಾಡಿಸಿದ್ದೆ. ಹೋಗೋಣ, ಇಲ್ಲೇ 12 ಗಂಟೆ ಆಯಿತು. ಎಷ್ಟಾಗುತ್ತೋ ಅಷ್ಟು ಹೊಡೆಯೋದು, ನಿದ್ದೆ ಬಂದರೆ ಮಲಿಕೊಳ್ಳೋದು, ಇಲ್ಲ ಅಂದರೆ ಹೋಯ್ತಾ ಇರೋದು. ಒಟ್ಟಿನಲ್ಲಿ ಆರಾಮಾಗಿ ಹೋಗೋಣ. ಮೊದಲನೇದಾಗಿ ಟೀ ಕುಡಿಬೇಕೀಗ. ಟೀ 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 6 ಗಂಟೆಲ್ಲ 5 ಗಂಟೆಲಿ ಕುಡಿದ್ರೆ ಟೀ ಕುಡೋದಿಲ್ಲ. ಮುಂದೆ ಇಲ್ಲಿ ಎಲ್ಲರೂ ಇಲ್ಲಿ ಟೋಲಲ್ಲಿ ನಿಲ್ಸೋಣ ಅಂತಿದ್ದೆ, ಅಲ್ಲಿ ಜಾಗ ಸಿಗಲಿಲ್ಲ. ಮುಂದೆ ಎಲ್ಲರೂ ಕುಣಿಗಲಲ್ಲಿ ಹೋಗಿ ನಿಲ್ಲಿಸಿ ಟೀ ಕುಡ್ಕೊಂಡು ಹೋಯ್ತಾ ಇರ್ಬೇಕಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಜಾಗ ಇದ್ದರೆ ನಿಲ್ಲಿಸ್ಬೋದಿತ್ತು, ಇಲ್ಲ. ಮುಂದೆ ಕುಣಿಗಲಲ್ಲಿ ಸಿಕ್ಕೇ ಸಿಗುತ್ತೆ ಟೀ ಅಂಗಡಿ, ಅಲ್ಲಿ ನಿಲ್ಲಿಸಿ ಗ್ಲಾಸೆಲ್ಲ ತೊಳ್ಕೊಂಡು ಇವಾಗ 12 ಗಂಟೆ ಆಗೋಗ್ಬಿಡ್ತಪ್ಪ ಇಲ್ಲೇನೆ. ಸಕಲೇಶ್ಪುರ ಎಲ್ಲ ಬಿಟ್ಟು ಮುಂದೆ ಘಾಟ್ ಎಂಟ್ರ್ ಆಗಿದ್ದೀನಿ. ದೋಣಿಗಲ್ಲು, ಸಾರಿ, ಮಾರ್ನಹಳ್ಳಿಯಲ್ಲಿ ಇದ್ದೀನಿ. ಇನ್ನೇನು ಮಾರ್ನಹಳ್ಳಿ 1.5-2 ಕಿಲೋಮೀಟ್ರ್ ಐತೆ. ಅಲ್ಲಿಂದ ಬರೋಷ್ಟೊತ್ತಿಗೆ ಇಲ್ಲೇ 5:15 ಇಲ್ಲೇ ಆಗೋಗ್ಬಿಡ್ತು. ನಾನು ಸ್ಟಾಪಾಗಿ ಬರ್ತಾನೆ ಇದ್ದೀನಪ್ಪ. ಇಲ್ಲಿ ಸಕಲೇಶ್ಪುರ ಬಿಟ್ಟಾದ್ಮೇಲೆ ಸ್ವಲ್ಪ ನಿದ್ದೆ ಎಳೆಯೋಕೆ ಶುರುವಾಗೈತೆ. ಇವಾಗ ಎಲ್ಲರ ಜಾಗ ನೋಡಿ ಸೈಡ್ಗೆ ಹಾಕಿ ಮಲಿಕೋಬೇಕು. ನಿದ್ದೆ ಬಂದಾಗ ಗಾಡಿ ಯಾವುದೇ ಕಾರಣಕ್ಕೂ ಓಡಿಸ್ಬಾರ್ದು. ನಮ್ಮ ಇದು 1 ಅವರ್ ಇಲ್ಲ 2 ಅವರ್ ನಿದ್ದೆ ಮಾಡ್ಕೊಂಡು ಲೇಟಾಗೆ ಹೋದ್ರೂ ಪರವಾಗಿಲ್ಲ, ಟೆನ್ಷನ್ ತಗೋಬಾರ್ದು. ಒಟ್ಟಿನಲ್ಲಿ ನಿದ್ದೆ ಬಂದಮೇಲೆ ಗಾಡಿ ಓಡಿಸ್ಬಾರ್ದು ಅಷ್ಟೇ ನಮ್ಮ ಪಾಲಿಸಿ. ಈಗ ಜಾಗ ಹುಡುಕ್ತಾ ಇದ್ದೀವಿ, ಎಲ್ಲಿ ಜಾಗ ಸಿಗುತ್ತೋ ಅಲ್ಲಿ ಸೈಡ್ಗೆ ಹಾಕೋದು, ಮಲಿಕೊಳ್ಳೋದೇ ಕೆಲಸ. ಇಲ್ಲಿ ಸೆಟ್ ಆಗಲ್ಲ ಜಾಗ, ಇಲ್ಲಿ ಇಲ್ಲೂ ಇಲ್ಲ, ಇಲ್ಲೂ ಇಲ್ಲ. ಇಲ್ಲಿ ಜಾಗ ಇರುತ್ತಂತ ಬಂದೆ, ಜಾಗ ಇಲ್ಲ. ಈ ಜಾಗದಲ್ಲೂ ಗಾಡಿ ನಿಲ್ಲಿಸ್ಬಿಟ್ಟವ್ರೆ. ಇಲ್ಲಿ ಲೆವೆಲ್ ನಿಂತ್ಕೊಳ್ಳಲ್ಲ. ನೋಡೋಣ, ಅಲ್ಲಿ ಮಾರನಹಳ್ಳಿಯಲ್ಲಿ ಸಿಗ್ಬೋದು. ಅಲ್ಲೆಲ್ಲಿ ಸಿಗುತ್ತಾ? ಇಲ್ಲಿ ಐತೆ ರೈಟ್ಗೆ, ಆದರೆ ಆ ಹೋಟ್ಲವ್ರು ತೆಗಿಸ್ತಾರೆ. ಯಾಕಂದರೆ ಅವ್ರಿಗೆ ವ್ಯಾಪಾರ ಆಗ್ಬೇಕಲ್ಲಪ್ಪ. ಅವ್ರು ಜಾಗ ಮಾಡಿಕೊಂಡವ್ರೆ. ಈಗ ನಾನು ಅಲ್ಲೋಗಿ ಮಲಿಕೊಂಬಿಟ್ರೆ ಅವರು ನನ್ನ ಮೇಲೆ ಎಗರಾಡ್ತಾರೆ, ಯಪ್ಪ ತೆಗಿ ಗಾಡಿನ ಅಂತ. ಆಮೇಲೆ ಹೈವೇ ಆದರೆ ಏನೋ ಸ್ವಲ್ಪ ಏನೋ ಒಂದು ಅಡ್ಜಸ್ಟ್ ಮಾಡ್ಬೋದಿತ್ತು, ಕೈಕಾಲು ಮುಖ ತಳ್ಕೊಂಡು ಏನೋ ಒಂದು ಘಾಟಲ್ಲಿ ರಿಸ್ಕ್ ತಗೊಳಕ್ಕೆ ಹೋಗ್ಬಾರ್ದು. ಹಂಗಾಗಿ ಜಾಗ ಸಿಕ್ಕೇ ಸಿಗುತ್ತೆ. ಅಲ್ಲಿಲ್ಲ ಅಂದ್ರೆ ಒಂದು ಮುಂದೆಗಡೆ ಒಂದು ಜಾಗ ಐತೆ, ವಿಶಾಲವಾದ ಜಾಗ ಐತೆ ಮಾರನಹಳ್ಳಿ ಬರ್ತಿದ್ದಂಗೆ. ಅಲ್ಲಿ ಯಾರು ಹೋಗಿ ಮಲಿಕೋಬೋದು. ಇಲ್ಲೆಲ್ಲ ಮಲಿಕೊಂಡ್ರೆ ಏನೂ ಸಮಸ್ಯೆ ಇಲ್ಲ. ಒಟ್ಟಿನಲ್ಲಿ ರೋಡಿಂದ ಕ್ಲೀನಾಗಿ ಸೈಡ್ಗೆ ಹಾಕ್ಬಿಟ್ಟು ಮಲಿಕೋಬೇಕಷ್ಟೇ, ಯಾರಿಗೂ ಸಮಸ್ಯೆ ಉಂಟು ಮಾಡಬಾರ್ದು ಅಷ್ಟೇ. ಈ ಹೋಟ್ಲಲ್ಲಿ ಜಾಗ ಇರುತ್ತಂದೆ, ಈ ಹೋಟ್ಲಲ್ಲೂ ಜಾಗ ಇಲ್ಲ. ಇಲ್ಲಿ ರೈಸ್ ಇಡೋ ಜಾಗ ಇರೋದು, ಅದು ಇಲ್ಲ. ಅಣ್ಣಾಚಿ ಅಡ್ಡ ತಡ್ಡಿ ತಿನ್ನಿಸ್ಬಿಟ್ಟಾನೆ. ನೋಡೋಣ, ಮುಂದೆ ಅಲ್ಲೆಲ್ಲಾರ ಜಾಗ ಸಿಕ್ಕರೆ. ಅಲ್ಲೈತೆ ಆ ಟರ್ನಿಂಗಲ್ಲಿ, ಅದು ವಿಶಾಲವಾಗೈತೆ ರೋಡು, ಆರಾಮಾಗಿ ಕ್ಲೀನಾಗಿ ಸೈಡ್ ನಿಂತ್ಕೋತೈತೆ ಗಾಡಿ. ಅಲ್ಲೇ ಹೋಗಿ ಮಲಿಕೊಳ್ಳೋಣ, ಮಲಿಕೊಂಡು ಬೆಳಗ್ಗೆ ಎದ್ದೇಳೋಣ. ಸುಮ್ಮನೆ ರಿಸ್ಕ್ ಕಟ್ಕೊಂಡು. ಸ್ಟೇಷನ್ ನೋಡಿದೆ ದೇವ್ರೇ, ಮಾರನಹಳ್ಳಿ ಸ್ಟೇಷನ್ ಅದು. ನನ್ನ ಗಾಡಿ ಆಕ್ಸಿಡೆಂಟ್ ಆದಾಗ ಈ ಸ್ಟೇಷನ್ ನನಗೇನೆ ಬಾಯಿ ಬಂದಂಗೆ ಜಗಳ ಆಗಿದ್ದು, ಗಲಾಟೆ ಆಗಿದ್ದು. ಇಲ್ಲೆಲ್ಲ ನಿಲ್ಸ್ ಮಲಿಕೊಂಬಿಟ್ರೆ ಜಾಗವಿಲ್ಲ, ಜಾಗವಿಲ್ಲ, ಜಾಗವಿಲ್ಲ. ಸಮಾಧಾನ ಸಮಾಧಾನ, ಇನ್ನೊಂದು ಅರ್ಧ ಕಿಲೋಮೀಟರ್ ತಡ್ಕ, ಒಂದೇ ಉಸಿರಿಗೆ ಬರಬೇಡ ನಿದ್ದೆ. ಇನ್ನೊಂದು ಅರ್ಧ ಕಿಲೋಮೀಟ್ರು. ಅಲ್ಲಿ ಕೆಳಗಡೆ ಹೋಟ್ಲ್ ಹತ್ರ ಜಾಗ ಇದ್ದೇ ಇರ್ತೈತೆ.
ಆರಾಮಾಗಿ ಕೆಳಗಡೆ ಹೋಟ್ಲ್ ಹತ್ರ ಹಾಕ್ಬಿಟ್ಟು ಮಲಿಕೋಬೋದು. ಏಯ್, ಯಾಕೆ ಹಿಂಗೆ ನಿದ್ದೆ ಎಳಿತೈತೆ? ಹೋಗೋಣ, ಹೋಗು, ನಿನ್ನ ದಾರಿ ಬಿಟ್ಕೊಟ್ಟಿದ್ದೀನಿ. ಹಾಂ, ಆಯ್ತು, ಹೋಗು, ನೀನೇ ಹೋಗು, ನನಗೆ ಗೊತ್ತು, ಹೋಗು. ನಿನಗಂತ ದಾರಿ ಬಿಟ್ಕೊಟ್ಟಿದ್ದೀನಿ, ಹೋಗು. ಆರನೇ ಕೊಡಿತೀಯ. ಟೊಡನ್ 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 ಟೊಡನ್. ವಾ. ಎಲ್ಲೈತಪ್ಪ ಟರ್ನಿಂಗು? ಇದೇ ಜಾಗ ಹೇಳಿದ್ ನಾನು. ಈ ಜಾಗದಲ್ಲಿ ಮಲಿಕೋಬೋದು, ಟೆನ್ಷನ್ ಇಲ್ದಂಗೆ. ಈ ಜಾಗದಲ್ಲಿ ಕ್ಲೀನಾಗಿ ಕೆಳಗೆ ಎಳೆದ್ಬಿಟ್ಟು ಮಲಿಕೋಬೋದು ಇಲ್ಲಿ. ಮಲಿಕೊಂಬಿಡೋಣ, ಬೆಳಗ್ಗೆ ಸಿಗೋಣ.
The next day.
Good morning ಸ್ನೇಹಿತರೆ, ಟೈಮ್ ನೋಡಿ 7:45. ಘಾಟ್ ಇಳಿಸ್ತಾ ಇದ್ದೀನಿ. ಇವಾಗ ಎದ್ದು ಟೀ ಕುಡ್ಕೊಂಡು ಘಾಟ್ ಇಳಿಸ್ತಾ ಇದ್ದೀನಿ. ಎಷ್ಟು, 5:30ಗೆ ಬಂದು ಮಲಿಕೊಂಡಿದ್ದು, ಈಗ ಘಾಟ್ ಇಳಿಸ್ತಾ ಇದ್ದೀನಪ್ಪ. ಶಿರಾಡಿ ಘಾಟ್ ಇಳಿಸಿ ತುಂಬ ದಿನ ಆಗೋಗ್ಬಿಟ್ಟಿತ್ತು. ಹೆಚ್ಚು ಕಮ್ಮಿ 4-5 ತಿಂಗಳು ಆಗೋಗ್ಬಿಟ್ಟಿತ್ತೇನಪ್ಪ. ಒಂದು ಟೈಮಲ್ಲಿ ವಾರದಲ್ಲಿ 2 ದಿವ್ಸಕ್ಕೆ ಬರೋನು ಈ ಘಾಟಲ್ಲಿ. ಈಗ ತಿಂಗಳಿಗೆಲ್ಲ 4-5 ತಿಂಗಳು, 5 ತಿಂಗಳು ಆಗೋಗೈತೇನಪ್ಪ. ಇಲ್ಲ, 4 ತಿಂಗಳೇನಾಗಿತ್ತು. ಒಂದ್ಸಲಿ ಕಾಸರಗೋಡು ಕೇರಳ ತುಂಬಿದ್ದೆ ಗೊತ್ತಾ, ಟೈಲ್ಸು ಸಿರಾದಿಂದ, ಬುಕ್ಕಾಪಟ್ಟಣದಿಂದ, ಅದೇ ಲಾಸ್ಟ್. ಈ ಅಂದ್ರೆ ಮಂಗಳೂರು ಬರ್ತಾ ಇರ್ತೀನಿ, ಅಂದ್ರೆ ಕೇರಳ ಹೋಗಿ ಹಿಂಗೆ ಮಂಗಳೂರು ಬರ್ತೀನಿ, ಹಿಂಗೆ ಡೈರೆಕ್ಟ್ ಹೋಗೇ ಇಲ್ಲ ಈ ಶಿರಾಡಿ ಘಾಟಲ್ಲಿ. ಹಾ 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 ಹಾ, ಈ ಥರ ಆಗೈತೆ ಇವಾಗ. ಮಲಿಕೊಂಬಿಟ್ಟು ಈಗ ಬೆಳಗ್ಗೆ ಎದ್ದು ಹೋಯ್ತಾ ಇದ್ದೆ. ಯಾವ್ದಪ್ಪ ಕಾರು? ಹೊಸ ಕಾರು. ಕಾರ್ ಸೇಲ್ಗಿದೆ ನೋಡಪ್ಪ, ಯಾರಿಗಾರ ಬೇಕಾದ್ರೆ ತಗೊಳ್ಳಿ ಈ ಕಾರು. 2023 ಮಾಡಲು, 1.5 ಕೋಟಿ, 5% ಕಮಿಷನ್ ಮಾತ್ರ ಮಿಸ್ ಆಗಂಗಿಲ್ಲ. ಇನ್ನು ಸ್ವಲ್ಪ ತಣ್ಣ ಗಾಳಿ ಬೀಸ್ತೈತೆ. ಇನ್ನು ಸ್ವಲ್ಪ ಕೆಳಗೆ ಹೋದರೆ ಗಾಳಿ ಇರಲ್ಲ, ಚಳಿ ಚಳಿ ಇರಲ್ಲ.
ಈ ವ್ಯೂ ಕ್ಲೈಮೇಟು ಭಾಳ ದಿವಸ ಆಗೋಗ್ಬಿಟ್ಟಿತ್ತು ಈ ರೂಟಲ್ಲಿ ಬಂದು. ಘಾಟೆಲ್ಲ ಇಳಿಸಿ ಮುಂದೆ ಬಂದೆ ನೋಡಿ, ನಮ್ಮ ಗಾಡಿ ಓಡ್ತಾ ಇರೋದು ಹಿಂಗಿದೆ ಅಂತ. ನಮ್ಮ ಜೊತೆ ನಮ್ಮ ಪವನ ಬಂದ, ಪವನ ವಿಡಿಯೋ ಮಾಡ್ತಿರೋದು ಇದು ನೋಡಿ. ನೋಡಿದ್ರಾ? ನಮ್ಮ ಪವನ ಮಂಗಳೂರವರೆಗೂ ಬರ್ತೀನಂದ, ಹಾಗೆ ಬಂದ, ಹಂಗೆ ವಿಡಿಯೋ ಮಾಡ್ತಾ ಇದೀವಿ. ಬನ್ನಿ, ನಾವು ಟೈಮ್ ವೇಸ್ಟ್ ಮಾಡೋದು ಬೇಡ, ಸೀದಾ ಸೀದಾ ಮಂಗಳೂರು ಕಡೆ ಹೋಗ್ತಾ ಇರೋಣ. ಸ್ನೇಹಿತರೆ, ಮಂಗಳೂರಲ್ಲಿ ನಮ್ಮ ಗಾಡಿ ಖಾಲಿ ಆಗ್ತಾಯಿದೆ. ತಾರ್ಪಲ್ ಬಿಸ್ತಾ ಇದ್ದೀನಿ. ಟೈಮ್ ಬಂದ್ಬಿಟ್ಟು 4 ಗಂಟೆ. ಬೆಳಗ್ಗೆ 10, 10:30ಗೆ ಬಂದೆ, 4 ಗಂಟೆಗೆ ಬಿಡಿಸ್ಕೊಂಡಿದ್ದಾರೆ ಖಾಲಿ ಮಾಡೋಕ್ಕೆ. ತಾರ್ಪಲ್ ತೆಗಿತಾ ಇದ್ದೀನಿ. ಜಾಗ ನೋಡಿ ಹೆಂಗಿದೆ, ಮೇಲೆ ಶೀಟು ಇದು ಎಲ್ಲ ಹೆಂಗಿದೆ ನೋಡಿ. ಎಲ್ಲ ಬೆಂಕಿ ಕಾವು ಇದೆಲ್ಲ. ಇಲ್ಲಿ ಇದ್ರ ಪಕ್ಕದಲ್ಲಿ ಖಾಲಿ ಆಗುತ್ತೆ. ಲೇಬರ್ ಇನ್ನೂ ಬರ್ತೀನಿ ಅಂತ ಹೇಳೋರೆ. ತಾರ್ಪಲ್ ಬಿಸ್ತಾ ಇದ್ದೀನಿ. ನಾವು ಆಗಿರೋ ಹುಟ್ಟು ನೋಡಿ ಹೆಂಗಾಗಿದೆ ನಮ್ಮ ಮನೆ ಬರ. ಭಯ ಭಯ ಇದು ಹೋಗ್ಬಿಡಿ, ಸಾಕಾಗ್ಬಿಡೈತೆ. ದೇವ್ರ ನೀರು ಇಳಿತೈತೆ, ತಾರ್ಪಲ್ ಮಡ್ಚೋಕ್ಕೆ ಆಗ್ತಿಲ್ಲ. ಯಾಕಂದರೆ ನೋಡಿ, ಈ ಶೀಟ್ ಇದೆಲ್ಲ, ಇವೆಲ್ಲ ಚೂರು ಗಾಳಿ ಬರಲ್ಲ, ಅಲ್ಲಿ ಪೂರ್ತಿ ಕ್ಲೋಸ್ ಮಾಡಿದ್ದಾರೆ, ಏಕ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ, ಗಾಳಿನೇ ಬರ್ತಾ ಇಲ್ಲ. ಹಂಗಾಗಿ ನೋಡಿ ಬೆವ್ತು ಹೋಗ್ಬಿಟ್ಟಿದ್ವಿ. ಟಾರ್ಪಲೆಲ್ಲ ಬಿಚ್ಚಿ ಕೆಳಗೆ ಬರ್ಸೋದಿಗೆ ಪೂರ್ತಿ ಬೆವ್ತೋಗಿ ಸುಸ್ತಾಗ್ಬಿಟ್ಟಿದ್ದೀನಿ. ಈ ಜಾಗ ನೋಡಿ ಹೆಂಗಿದೆ. ಏನೋ ಮೋಟ್ರ್ ಬೇರೆ ಆನ್ ಮಾಡಿದ್ದಾರೆ, ಇಲ್ಲೆಲ್ಲ ಬೂದಿಗಳು ಆನ್ ಮಾಡಿದ್ದಾರೆ, ಸಿಕ್ಕಾಪಟ್ಟೆ ಸೌಂಡ್ ಬರ್ತೈತೆ. ನಮಗಂತೂ ಸವಾಸ ಬೇಡ ಬಿಡೈತೆ. ಓಕೆ, ಆಚೆ ಹೋಗಿ ಫಸ್ಟು ಸ್ವಲ್ಪ ಮುಖ ಎಲ್ಲ ತೊಳ್ಕೊಳ್ಳೋಣ, ತೊಳ್ಕೊಂಡು ಇರೋಣ. ಯಾಕಂದ್ರೆ ಒಂಥರ ಈ ಡಸ್ಟ್ಗೂ ಬೆವ್ರು ನೀರಿಗೂ ಕಣ್ಣಿಗೆ ನೀರು ಬಿದ್ದಾಗ ಕಣ್ಣೆಲ್ಲ ಉರಿತೈತೆ. ಜಾಗ ನೋಡಿ ಹೆಂಗಿದೆ, ಇಕ್ಕಟ್ಟು ಜಾಗ. ಲೋಡು ಲೋಡು ನಮ್ಮ ಲೋಡು ನೋಡಿ. ಈ ಕಡೆ ಒಂದು ಸ್ವಲ್ಪ ಸೈಡ್ ಬಂದಿದೆ, ಬಿಟ್ಟರೆ ಏನೂ ಆಗಿಲ್ಲ. ಇವೆಲ್ಲ ಬೆಂಕಿ ಬೆಂಕಿ ಬಿಸಿ ಐತಿ, ಇವೆಲ್ಲ ಬಿಸಿ ಹಬೆ ಹಂಗೆ ಬರ್ತಾ ಐತೆ ಗಾಳಿಯಲ್ಲಿ. ನೋಡಿ, ಈ ಜಾಗದಲ್ಲಿ ಖಾಲಿ ಆಗೋದು ನಮ್ಮ ಗಾಡಿ. ನೋಡಿ, ಇಲ್ಲೈತಲ್ಲ, ಇಲ್ಲೇ ಖಾಲಿ ಆಗೋದು. ಇಲ್ಲಿ ಖಾಲಿ ಮಾಡಿ ರಿವರ್ಸ್ ಆಚೆ ಹೋಗೋದು. ಬರ್ರಿ, ಆಚೆ ಹೋಗೋಣ. ಖಾಲಿ ಎಲ್ಲ ಮಾಡ್ಕೊಂಡು ಊಟ ಮಾಡಕ್ಕೆ ಬಂದಿದ್ದೀನಿ ನಾನು ಮತ್ತು ನಮ್ಮ ಪವನ. ನೋಡಿ, ಚಿಕನ್ನು ಹೆಂಗಿದೆ ನೋಡಿ.
ಕೂಳೂರ ಬಂದು ಊಟ ಮಾಡ್ಕೊಂಡು ಹೋಗೋಣ ಅಂತ ನೋಡಿ. ಇವನೇ ನಮ್ಮ ಪವನ. ರಾತ್ರಿ ನಮ್ಮ ಜೊತೆ ಬಂದಿದ್ದು ಗಾಡಿಯಲ್ಲಿ, ಇವರೇ ನಮ್ಮ ಪವನನೇ. ಜೊತೆಲಿ ಚಿಕನ್ ತಿನ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದೀವಿ. ಬರೀ ಊಟ ಮಾಡ್ಕೊಂಡು ಗಾಡಿ ಕಡೆ ಹೋಗೋಣ.
The next day.
Good morning ಸ್ನೇಹಿತರೆ, ಮಂಗಳೂರಲ್ಲಿದ್ದೀವಿ. ಗಾಡಿ ಈಗ ಲೋಡಿಗೆ ಚೀಟಿ ಕೊಡೋಕ್ಕೆ, ಸಾರಿ, ಗಾಡಿ ಕೊಡೋಕ್ಕೆ ಹೋಗ್ತಾ ಇದ್ದೀನಿ. 8:30 ಆಗೋಗ್ಬಿಡ್ತು ಗಾಡಿ ಇವತ್ತು. ಸಿಕ್ಕಾಪಟ್ಟೆ ಲೇಟ್. ಇಷ್ಟೊತ್ತಿಗೆ ಅಲ್ಲಿ ಲೋಡಾಗಿ ಬರಬೇಕಾಯ್ತು, ಯಾಕೋ ಇವತ್ತು ಲೇಟಾಗಿ ಹೋಗ್ತೈತೆ. ಎಂಟ್ರಿ ಆಗಿದ್ದಿಲ್ಲ ಅಂತೆ. ನಿನ್ನೆ ರಾತ್ರಿ ಗಾಡಿ ಖಾಲಿ ಆಗ್ಬೇಕಾದ್ರೆ 8, 8:30 ಆಗಿತ್ತು. ಊಟ ಮಾಡಿ ಮಲಿಕೊಂಡಿದ್ದೆ ನಿನ್ನೆ. ಇವಾಗ ನಮ್ಮ NKM ಗಾಡಿ ಹೋಗಿಲ್ವಲ್ಲಪ್ಪ ಇನ್ನು. ಹಾಂ, ಡ್ರೈವರ್ ಇವಾಗ ಫೋನ್ ಮಾಡಿದ್ರು, ಹೋಗೋಣ. ನೋಡಿ, ಇಲ್ಲೆಲ್ಲ ಗಾಡಿಗಳು ಮುಂಚೆ ಇಲ್ಲೆಲ್ಲ ಖಾಲಿ ಇರೋವು. ಏನಕ್ಕಂದ್ರೆ ಅಲ್ಲಿ ಪಾರ್ಕಿಂಗ್ ಆಗೈತಲ್ಲ, ಪಾರ್ಕಿಂಗಲ್ಲಿ ಹೋಗಿ ಹಾಕೊಳ್ಳೋರು ಗಾಡಿಗಳನ್ನ. ಇವಾಗ ಏನಾಗ್ಬಿಡೈತೆ, ಪಾರ್ಕಿಂಗಲ್ಲಿ ಯಾರು ಗಾಡಿ ಹಾಕ್ತಾ ಇಲ್ಲ. ಏನಕ್ಕಪ್ಪ ಅಂದರೆ 200 ರೂಪಾಯಿ ಚಾರ್ಜ್ ಮಾಡ್ತಾವ್ರೆ ಪಾರ್ಕಿಂಗಲ್ಲಿ ಗಾಡಿ ಹಾಕ 200 ರೂಪಾಯಿ. ಮೊದಲು ಹಾರ್ಬರ್ ಕಡೆಯಿಂದ ಅಂತೇಳಿ ಇದು ಮಾಡಿದರು, ಫ್ರೀ ಇರುತ್ತೆ ಅನ್ಕೊಂಡಿವಿ. ಈಗ 200 ರೂಪಾಯಿ ಚಾರ್ಜ್ ಮಾಡ್ತಾಯಿದ್ದಾರೆ. ಹಂಗಾಗಿ ಯಾರು ಹಾಕ್ತಿಲ್ಲ, ಎಲ್ಲ ಇಲ್ಲಿ ಹಾಕಂತ ಇದ್ದಾರೆ. ಯಾವುದಪ್ಪ, ಲಕ್ಷ್ಮೀ ವೆಂಕಟೇಶ್ವರ KS 04 G. ಇವರು ನಮ್ಮ ಸುನೀದ್ ಗಾಡಿ ಇದು. ಮಲಿಕಂಡ್ರಂಗವನೇ ಇರಲಿ, ಆಮೇಲೆ ಮಾತಾಡ್ಸೋಣ. ಸದ್ಯಕ್ಕೀಗ ನಾವು ಹೋಗಿ ನಮ್ಮ ಗಾಡಿನ ಕೊಡೋಣ. ಕೊಟ್ಟು ಅಲ್ಲೇ ನಾಷ್ಟ ಸಿಗುತ್ತೆ, ನಾಷ್ಟ ಮಾಡ್ಕೊಂಡು ರೆಡಿ ಆಗೋಣ. ನನ್ನ ಅನಿಸಿಕೆ ಇಷ್ಟೊತ್ತಿಗೆ ಲೋಡಾಗಿ ಬಂದಿರೋ ಬೇಗ ಬಿಟ್ಟು ಬೇಗ ಹೋಗ್ಬೋದಾಗಿತ್ತು, ಲೇಟ್ ಆಗ್ಬಿಡ್ತು. ಏನು ಮಾಡೋಕ್ಕಾಗಲ್ಲ, ಕೆಲವು ಟೈಮ್ ಹಂಗೆ ಆಗೇ ಆಗುತ್ತೆ. ಗೇಟ್ ಪಾಸ್ಗಳು ಆಗಲ್ಲ, ಕಾರ್ಡುಗಳು ಇದಾಗಲ್ಲ, ಆನ್ಲೈನ್ಗಳಲ್ವ ಇವೆಲ್ಲ, ಬೇಜಾರು ಅವೆಲ್ಲ ಆಗಲ್ಲ. ಹಂಗಾಗಿ ಲೇಟ್ ಮಾಡಿಬಿಡ್ತಾರೆ. ಸದ್ಯಕ್ಕೆ ಹೋಗಿ ಗಾಡಿ ಕೊಟ್ಟು ನಾಷ್ಟ ಮಾಡೋಣ. ಹಂಗೆ ಟೈಮ್ ಸಿಕ್ಕರೆ ಬೀಚ್ ಕಡೆ ಹೋಗಿ ಬರೋಣ. ತುಂಬ ದಿನ ಆಗೋಯ್ತು ಬೀಚ್ಗೆ ಹೋಗಿ. ಲಾಸ್ಟ್ ಟೈಮ್ ನಮ್ಮ ಅನಿಲ ಬಂದಿದ್ದಾಗ ನಾನು ಅನಿಲ ಹೋಗಿದ್ವಿ. ಇವಾಗ ಒಂದ್ಸಲ ಓಡ್ ಬರೋಣ. ನೋಡಿ, ಈ ಕಂಟೈನರ್ ಯಾರ್ಡಿಂದ ಅಲ್ಲಿಂದ ಲೋಡ್ ಮಾಡ್ಕೊ ಬಂದಲ್ಲ, ಇಲ್ಲಿ ಮಂಗಳೂರದು ಕಂಟೈನರ್ ಯಾರ್ಡ್ದು ಇಲ್ಲ ಐತೆ ಮುಂದೆ. ನೋಡಿ, ಕಂಟೈನರ್ ಯಾರ್ಡಿಂದ ಲೋಡ್ ಮಾಡ್ಕೊಂಬಂದು ಇಲ್ಲಿ ಮಂಗಳೂರು ನೋಡಿ ಯಾವ ಥರ ಸ್ಟಾಕ್ ಕೊಡ್ತಾರೆ ಇಲ್ಲಿ ಕಂಟೈನರ್ಗಳು. ಆ ರೈಲಲ್ಲಿ ಬರುತ್ತೆ, ತೆಗೆದು ಅಲ್ಲೇ ಇಕ್ಕಳೋದು. ನಮ್ಮ ಬೆಂಗಳೂರು ಥರ ದೊಡ್ಡದಾಗಿ ಇದು ಮಾಡಿಲ್ಲ ಇಲ್ಲಿ, ಇಲ್ಲಿ ಚಿಕ್ಕದಾಗಿ ಮಾಡವ್ರೆ ಕಾನ್ಕೂರವರು. ಬೆಂಗಳೂರಾಗಂತೂ ಫುಲ್ ದೊಡ್ಡದು ಅದು. ಅಂದ್ರೆ ಅವಾಗ್ಲಿಂದ ಜಮಾನ್ದಿಂದ ಇದೆ ಅದು. ಮಂಗಳೂರಲ್ಲಿ ಇವಾಗ ಮಾಡಿರಂಗೆ ಅವ್ರೆ. ಒಳಗಡೆನೂ ಐತೆ, ಇದ್ರ ಶಿಪ್ಪಿಂಗಲ್ಲೂ ಬರುತ್ತೆ ಕಂಟೈನರು. ಇದು ಆಚೆ ಟ್ರೈನಲ್ಲಿ ಬಂದಿರೋದು. ಇದೇ ಪಾರ್ಕಿಂಗ್.
ಈ ಗಾಡಿ ಬಂದ್ಬಿಟ್ಟು ನಮ್ಮ VLS Venkatesh ಇಲ್ವಾ, ಅವ್ರು ಓಡಿಸಿದ ಗಾಡಿ ನೋಡಿ ಇದು. ನೋಡಿ ಗಾಡಿ, ಅವ್ರು ಓಡಿಸಿದ ಗಾಡಿ ಇದು. ಹಂಗೆ ಸ್ಕ್ರಾಪ್ ಮಾಡಿಬಿಟ್ರು ಇದನ್ನು, ಇಲ್ಲೇ ನಿಲ್ಲಿಸಿ ಪೂರ್ತಿ ಸ್ಕ್ರಾಪ್ ಆಗ್ಬಿಡ್ತು ನೋಡಿ. ಅವರೆಲ್ಲ ಬಿಟ್ಟು ಹೋದ್ರು. ಅವ್ರು ಇವಾಗ KSRTC ಆಯ್ತಲ್ಲ ಬಸ್ಸಲ್ಲಿ ಬಸ್ ಓಡಿಸ್ತಾ ಇದ್ದಾರೆ ಕಲಘಟಗಿ ಡಿಪೋದಲ್ಲಿ ಅವ್ರವ್ರು ಈಗ ಅವರು. ನವಿಲು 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 ನವಿಲು, ಹೆಣ್ಣು ನವಿಲು, ಹೆಣ್ಣು ನವಿಲು ಅದು. ಸದ್ಯಕ್ಕೆ ಹೋಗಿ ಗಾಡಿ ಕೊಡೋಣ ಬರ್ರಿ. ಗಾಡಿ ನಮ್ಮ ಡ್ರೈವರ್ ಕೈಲಿ ಕೊಟ್ಟಿದ್ದಾಯ್ತು, ಈಗ ಒಳಗೆ ಹೋಗುತ್ತೆ. ಈ ಗಾಡಿನೂ SBM. ಯಾರಪ್ಪ ಫೋನು? ಪವನ. ಈ ಟೈಮಲ್ಲಿ ಸೀದಾ ಈಗ ಹಾರ್ಬರ್ ಹೋಗೋದು. ಇವರೇ ನಮ್ಮ ಚಾಲಕರು, ನಮ್ಮ ಗಂಗಣ್ಣ. ರೆಗ್ಯುಲರ್ ಹೋಗೋದು ಇವರೇನೆ ಜಾಸ್ತಿ ನಮ್ಮ ಗಾಡಿಗೆ. ನಮ್ಮ ಗಾಡಿ ಒಳಗಡೆ ಹೊಡ್ತು ಇವಾಗ. ಒಳಗೋಗಿ ಲೋಡಾಗಿ ಎಷ್ಟೊತ್ತಿಗೆ ಬರುತ್ತೆ ನೋಡೋಣ. ಬಿಸಿಲು ಎದುರು ಬಿಸಿಲು ಇರೋದ್ರಿಂದ ನೋಡೋಣ. ಇವಾಗ ಫಸ್ಟು ಈ ಹೋಟ್ಲಲ್ಲಿ ಹೋಗಿ ನಾಷ್ಟ ಮಾಡೋಣ.
2 hours later.
ನಮ್ಮ ಗಾಡಿ ಲೋಡೆಲ್ಲ ಆಗಿ ಬಂತು ನೋಡಿ, ಹೋಗ್ತಾ ಇದ್ದೀನಿ. ನಮ್ಮ ಲೋಕಲ್ ಡ್ರೈವರ್ ನಮ್ಮ ಗಂಗಣ್ಣನೇ ಓಡಿಸ್ತಾ ಇದ್ದಾರೆ, ಯಾಕಂದ್ರೆ ಆಫೀಸ್ದವರೆಗೂ ಹೋಗ್ಬೇಕು, ಅವರು ಅಲ್ಲೇ ಬರ್ತೀನಂದರು. ಹಂಗಾಗಿ ನಾನು ಲೆಫ್ಟಲ್ಲಿ ಕೂತ್ಕೊಂಡು ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲ ಗಾಡಿಗಳು ಲೋಡಾಗಿ ನಿಂತಿರೋದು ನೋಡಿ. ಮುಂದೆ ರೈಲ್ವೆ ಗೇಟ್ ಹಾಕಿರೋ ಅದಕ್ಕೆ ಒಂದು ಸ್ವಲ್ಪ ಜಾಮ್ ಕಾಣ್ತೈತೆ, ಇಲ್ಲಾಂದರೆ ಜಾಮೆಲ್ಲ ಏನು ಇರ್ತಿರ್ಲಿಲ್ಲ. ಈಗ ಸೀದಾ ಅಲ್ಲಿ ಆಫೀಸ್ದಾಗ ಹೋಗೋದು, ಸೀಲ್ ಹಾಕ್ಸ್ಬೇಕು ಫಸ್ಟು. ಸೀಲೆಲ್ಲ ಹಾಕ್ಸ್ಕೊಂಡು ಸೀಲ್ ಆದಮೇಲೆ ನಮ್ಮ ಬಿಲ್ ಇಸ್ಕೊಂಡು ಹೊಡ್ತಾ ಇರೋದು. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಸೀಲೆಲ್ಲ ಒಂದು ಅರ್ಧ ಗಂಟೆ ಒಳಗೆ ಹಾಕ್ಬಿಡ್ತಾರೆ, ಯಾಕಂದ್ರೆ ಅಲ್ಲಿ ಅಲ್ಲೇ ಇರ್ತಾರೆ ಅದೇ ಕೆಲಸ ಮಾಡ್ಕೊಂಡು. ಬಿಲ್ ಇಸ್ಕೊಳ್ಳೋದೆ, ಬಿಲ್ ಬರೋದೇ ಲೇಟ್ ಆಗೋದು. ಬಿಲ್ಲು ಇವೇ ಬಿಲ್ಲೆಲ್ಲ ಬರಬೇಕಲ್ಲ, ಹಂಗಾಗಿ ಅವನೇ ಲೇಟ್ ಆಗೋದು. ನೋಡೋಣ ಎಷ್ಟೊತ್ತಾಗುತ್ತೆ ಬಿಲ್ ಬರೋದು ಏನು ಎತ್ತ ಅಂತೇಳಿ ಮುಂದೆ ಅಪ್ಡೇಟ್ ಮಾಡೋಣ. ಆ್ಯಡ್ ಬ್ಲೂ ಅಂತ ಏನು ಹಾಕಂಗೆ ಏನಿಲ್ಲ, ಬರೀ ಡೀಸೆಲ್ ಮಾತ್ರ ಹಾಕ್ಕೊಂಡು ಸೀದಾ ಹೋಗ್ತಾ ಇರೋದೇನೆ. ನೋಡಿ ನಮ್ಮ ಗಂಗಣ್ಣ ನೋಡಿ, ಇವರೇ ನಮ್ಮ ಗಂಗಣ್ಣ ಲೋಕಲ್ ಡ್ರೈವರ್. ಯಾವಾಗ ಬಂದರು ನಮ್ಮ ಗಾಡಿಗೆ ಇವರೇ ಹೋಗೋದು ಜಾಸ್ತಿ ಗಾಡಿಗೆ.